ಶ್ರೀ Jharani Narasimha ದೇವಾಲಯ ಒಂದು ವಿವರವಾದ ವಿವರಣೆ. Bidar ನ ಮಂಗಳಪೇಟೆಯಲ್ಲಿರುವ ಶ್ರೀ Jharani Narasimha ದೇವಾಲಯವು ಕರ್ನಾಟಕದ ಪ್ರಸಿದ್ಧ ಧಾರ್ಮಿಕ ಕ್ಷೇತ್ರಗಳಲ್ಲಿ ಒಂದಾಗಿದೆ. ಈ ದೇವಾಲಯವು ಒಂದು ವಿಶಿಷ್ಟವಾದ ಗುಹಾಂತರ ದೇವಾಲಯವಾಗಿದ್ದು, ಭಕ್ತರಿಗೆ ಒಂದು ಅದ್ಭುತವಾದ ಅನುಭವವನ್ನು ನೀಡುತ್ತದೆ. ದೇವಾಲಯದ ಇತಿಹಾಸ: ಕ್ರಿಸ್ತಪೂರ್ವ 400ಕ್ಕಿಂತಲೂ ಹಿಂದಿನ ಇತಿಹಾಸ ಹೊಂದಿರುವ ಈ ದೇವಾಲಯದಲ್ಲಿ ಮಹಾವಿಷ್ಣುವಿನ ಉಗ್ರ ಅವತಾರವಾದ ಉಗ್ರ Narasimha ರನ್ನು ಪೂಜಿಸಲಾಗುತ್ತದೆ. ಪುರಾಣದ ಪ್ರಕಾರ ಶಿವನು ಈ ಗುಹೆಯಲ್ಲಿ ತಪಸ್ಸು ಮಾಡುತ್ತಿದ್ದಾಗ ಜಲಾಸುರನೆಂಬ ರಾಕ್ಷಸ ತಪಸ್ಸನ್ನು ಭಂಗಗೊಳಿಸಲು ಪ್ರಯತ್ನಿಸುತ್ತಾನೆ. ಆಗ ಲಕ್ಷ್ಮೀ Narasimha ಸ್ವಾಮಿ ಜಲಾಸುರನನ್ನು ಸಂಹಾರ ಮಾಡಿ ಶಿವನ ತಪಸ್ಸನ್ನು ರಕ್ಷಿಸುತ್ತಾನೆ. ಜಲಾಸುರನ ವರದ ಪ್ರಕಾರ Narasimha ಸ್ವಾಮಿಯ ಪಾದಕಮಲದಿಂದ ನೀರು ಹರಿಯಲು ಪ್ರಾರಂಭವಾಗಿ ಈ ಕ್ಷೇತ್ರಕ್ಕೆ ಜಲನರಸಿಂಹಸ್ವಾಮಿ ದೇವಾಲಯ ಎಂಬ ಹೆಸರು ಬಂದಿತು. ದೇವಾಲಯದ ವೈಶಿಷ್ಟ್ಯಗಳು: ಮೊದಲನೆಯದು ಗುಹಾಂತರ ದೇವಾಲಯ. ಈ ದೇವಾಲಯವು ಒಂದು ಗುಹೆಯೊಳಗೆ ನೆಲೆಸಿದ್ದು, ಭಕ್ತರು 600 ಮೀಟರ್ ಕಾಲ ಎದೆಮಟ್ಟದ ನೀರಿನಲ್ಲಿ ನಡೆದು ಸ್ವಾಮಿಯ ದರ್ಶನ ಪಡೆಯಬೇಕು. ಎರಡನೆಯದು ಉಗ್ರ Narasimha. ಈ ದೇವಾಲಯದಲ್ಲಿ ಮಹಾವಿಷ್ಣುವಿನ ಉಗ್ರ ಅವತಾರವಾದ ಉಗ್ರ Narasimha ನನ್ನು ಪೂಜಿಸಲಾಗುತ್ತದೆ. ಮೂರನೆಯದು ಜಲನರಸಿಂಹಸ್ವಾಮಿ. Narasimha ಸ್ವಾಮಿಯ ಪಾದಕಮಲದಿಂದ ನೀರು ಉಗಮವಾಗುವುದರಿಂದ ಈ ಕ್ಷೇತ್ರವನ್ನು ಜಲನರಸಿಂಹಸ್ವಾಮಿ ದೇವಾಲಯ ಎಂದು ಕರೆಯಲಾಗುತ್ತದೆ. ನಾಲ್ಕನೆಯದು ಹರಿಹರ ಕ್ಷೇತ್ರ. ಈ ಗುಹೆಯಲ್ಲಿ ಶಿವ ಮತ್ತು Narasimha ಇಬ್ಬರನ್ನು ಪೂಜಿಸಲಾಗುತ್ತದೆ. ಐದನೆಯದು ವಿಶಿಷ್ಟವಾದ ನೀರು. ಈ ಗುಹೆಯಲ್ಲಿ ಹರಿಯುವ ನೀರಿನ ಮೂಲ ಯಾರಿಗೂ ತಿಳಿದಿಲ್ಲ. ಈ ನೀರಿನಲ್ಲಿ ಸಲ್ಫರ್ ಅಂಶವಿದ್ದು ಚರ್ಮದ ಸಮಸ್ಯೆಗಳನ್ನು ನಿವಾರಿಸುವುದೆಂದು ನಂಬಲಾಗಿದೆ. ಆರನೆಯದು ಸಂತಾನ ಪ್ರಾಪ್ತಿ. ಈ ಕ್ಷೇತ್ರಕ್ಕೆ ಸಂತಾನ ಪ್ರಾಪ್ತಿಗಾಗಿ ಹಲವಾರು ಭಕ್ತರು ಆಗಮಿಸುತ್ತಾರೆ.